ಜಾತಿ ಗಣತಿಯ ಸಂದರ್ಭದಲ್ಲಿ ಹೊಲಯ ಎಂದು ಪ್ರಾಮಾಣಿಕವಾಗಿ ನಮೂದಿಸಿ ಎಚ್ ಕೆ ಸಂದೇಶ್. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಈಗಾಗಲೇ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಜಾರಿಗೆ ಕ್ರಮ ಕೈಗೊಂಡಿದ್ದು, ಸರಿಯಾದ ಅಂಕಿಅಂಶಗಳ ಕೊರತೆಯಿಂದ ಮೀಸಲಾತಿ ಹಂಚಿಕೆಯಲ್ಲಿ ಹಲವು ತೊಂದರೆಗಳು ಉಂಟಾಗಿವೆ. ಇದನ್ನು ಪ್ರತಿಯೊಬ್ಬ ವಿದ್ಯಾವಂತರು ಹಾಗೂ ನೌಕರರು ಮನಗೊಂಡು ಜಾತಿ ಜನಗಣತಿಯ ಮಾಡಿಸುವ ಸಂದರ್ಭದಲ್ಲಿ ಹೊಲಯ ಎಂದು ಕಡ್ಡಾಯವಾಗಿ ಬರಸಬೇಕು ಎಂದು ವಿನಂತಿ ಮಾಡಿದರು. ಇದೇ ಸಂದರ್ಭದಲ್ಲಿ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಮಾಜಿ ಅಧ್ಯಕ್ಷರಾದ ಕೃಷ್ಣಕುಮಾರ್, ಹಿರಿಯ ದಲಿತ ಮುಖಂಡ ಎಚ್ ಕೆ ಸಂದೇಶ, ಡಿಎಸ್ಎಸ್ ಮುಖಂಡರುಗಳಾದ ಕುರುವಂಕ ಮಂಜುನಾಥ್, ಮಾದಿಹಳ್ಳಿ ಮಂಜು ಸೇರಿದಂತೆ ಇತರರು ಹಾಜರಿದ್ದರು.
ಸಮಾಜ ಕಲ್ಯಾಣ ಸಚಿವರು ಲೆಫ್ಟು ರೈಟು ನಮ್ಮ ಕೆ.ಎಚ್. ಮುನಿಯಪ್ಪನವರು ಮತ್ತು ನಮ್ಮ
ತಿಮ್ಮಾಪುರ
ತಿಮ್ಮಾಪುರ ಸಾಹೇಬರು, ಇವರೆಲ್ಲರೂ ಕೂಡ ಮುಖ್ಯಮಂತ್ರಿ ಮೇಲೆ ಒತ್ತಡ ಹೇಳಿ ನಾಗಮೋಹನ್ ದಾಸ್ ಸಾಹೇಬರಿಗೆ ಕನ್ವಿನ್ಸ್ ಮಾಡಿ, ದಯಮಾಡಿ ಇದನ್ನು ಕನಿಷ್ಠ ಒಂದು 12 ದಿನ, ಕನಿಷ್ಠ ಒಂದು ಈ ತಿಂಗಳವರೆಗೆ ಒಂಚೂರು ಪೋಸ್ಟ್ಪೋನ್ ಮಾಡಿದ್ರೆ ಒಂದು ಚೂರು ಸಾಧ್ಯ ಆಗುತ್ತೆ ಅನ್ನುವಂಥ, ವಿಶೇಷವಾಗಿ ಹೊಳೆನರಸೀಪುರ, ಗೊರೂರು, ದೊಡ್ಡ ದೊಡ್ಡ ಕಾಲೋನಿಗಳಲ್ಲಿ 30% ಕೂಡ ಆಗಿಲ್ಲ ಇನ್ನು.
ಎಂಡು
ಇದು ಅಪೂರ್ಣ ಆದರೆ ಇದೇ ಅಂಕಿಅಂಶ ಸರ್ಕಾರದಲ್ಲಿ ಉಳಿದು ಬಿಡುತ್ತೆ. ಇದು ಉಳ್ಕೊಂಡ್ರೆ ಇಡೀ ಸಮುದಾಯದ ಮೇಲೆ ದೊಡ್ಡ ಚಪ್ಪಡಿ ಕಲ್ಲು ಡೆಫಿನೆಟ್ ಬೀಳ ಅಂತ ಎಲ್ಲ ವಾತಾವರಣ ಕಾಣ್ತಾ ಇದೆ. ಹಂಗಾಗಿ ಎಲ್ಲ ಕಡೆನೂ ಕೂಗು ಹೇಳ್ತಾ ಇದೆ, ಇದನ್ನ ಎಕ್ಸ್ಟೆಂಡ್ ಮಾಡಿ ಎಕ್ಸ್ಟೆಂಡ್ ಮಾಡಿ ಅಂತ. ಈಗ ನಮಗೇನು ಎಕ್ಸ್ಟೆಂಡ್ ಮಾಡಿದ್ರೆ ನಮಗೇನು ಅವಾರ್ಡ್ ಕೊಡ್ತಾರೆ ಅಂತ ಅಲ್ಲ, ಒಂದು ಕಾರ್ಯ ಪರಿಪೂರ್ಣ ಆಗೋದಾದರೆ ಅದಕ್ಕೆ ನಮ್ಮ ಅತ್ಯಂತ ಆತ್ಮಸಂತೋಷ. ನಾವು ಕೂಡ ಸುಮಾರು 35-40 ವರ್ಷಗಳ ಕಾಲ ದಲಿತ ಚಳುವಳಿಯಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ.
ಪ್ರಜ್ಞಾವಂತರು, ವಿದ್ಯಾವಂತರು, ಬುದ್ಧಿಜೀವಿಗಳು ವಿಶೇಷವಾಗಿ ಇದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ನಮ್ಮ ಜಾತಿ, ಮೂಲ ಜಾತಿ ಏನಿದೆ ಅದನ್ನೇ ನಮೂದಕ್ಕೆ ಅವಿದ್ಯಾವಂತರಿದ್ದಾರೆ ಹಳ್ಳಿಗಾಡಿನ ಜನರಿಗೆ. ಯಾಕೆಂದರೆ ನಾವೇ ಎಲ್ಲ ಕಡೆ ಇಡೀ ಜಿಲ್ಲೆನ ಸುತ್ತಾಡಿ ವಿಚಾರನ ಮುಗಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಲೋಕಲ್ ಇರ್ತಕ್ಕಂಥ ಎಲ್ಲ ಯುವಕರು, ಸಂಘಟನೆ ಮುಖಂಡರು, ವಿದ್ಯಾವಂತರಿಗೆ ಮನವರಿಕೆ ಮಾಡಿ ಒತ್ತು ಕೊಟ್ಟು ಇದನ್ನೇ ನಮೂದನೆ ಮಾಡ್ಬೇಕಂತ ಹೇಳೋಂಥ ಕೆಲಸವನ್ನು ಮಾಡಲಿ ಅಂತೇಳಿ ನನ್ನ ಮುಖಾಂತರ ಮನವಿ ಮಾಡಿ. ಸರ್, ಈ ಫೋಟೋ ಇದೇ ಒಂದು ತಗೊಳ್ಳಿ
ಸರ್, ಒಂಚೂರು ಒಂಚೂರು ಕೆಳಗಡೆ.
ಒಂಚೂರು ಕೆಳಗೆ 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 ಬಿಡಿ, ಕೆಳಗೆ. ಕೆಳಗೆ ಬಿಡಿ, ಹಂಗೆ ಹಂಗೆ.
ನಿಮ್ಮ ಮುಖ ಕಾಣಲ್ಲ.
ಹೇಳಿ ಸರ್.
ಕೆಳಗೆ ಬಿಡಿ. ಹಾಂ.
ಸರ್, ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾನು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಕೃಷ್ಣಕುಮಾರ್ HR, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ. ನಮ್ಮ ಹಿರಿಯ ಹೋರಾಟಗಾರರು ಎಚ್ ಕೆ ಸಂದೇಶ್ ಅವರು ಬಂದಿದ್ದಾರೆ. ಮಂಜು ಮಾದಿಹಳ್ಳಿ ಚನ್ನರಾಯಪಟ್ಟಣ, ಮಂಜು ಕುರುವಂಕ ಚನ್ನರಾಯಪಟ್ಟಣ, ಉಮೇಶ್ ಅವರು ಚನ್ನರಾಯಪಟ್ಟಣ. ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿ ಉದ್ದೇಶ ಕುರಿತು ನಮ್ಮ ಹಿರಿಯ ಮುಖಂಡರಾದ ಸಂದೇಶ್ ಅವರು ತಮ್ಮ ವಿಚಾರ.
ಮಾಧ್ಯಮದ ಎಲ್ಲ ಗೆಳೆಯರಿಗೆ, ಹಿರಿಯರಿಗೆ ನಮ್ಮ ಬೆಳಗಿನ ಶುಭೋದಯಗಳು. ಇವತ್ತು ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿಯ ಬರೋಂಥ 101 ಉಪಜಾತಿಗಳಿಗೆ, ಅಲ್ಲಿ ಪರಿಶಿಷ್ಟ ಜಾತಿನಲ್ಲಿ ಹೊಲೆಯ, ಮಾದಿಗ, ವಡ್ಡರು, ಲಂಬಾಣಿ, ಕೊರಚ, ವರ್ಮ, ಸಮಗಾರ ಇಂಥ 101 ಜಾತಿಗಳು ಆ ಪರಿಶಿಷ್ಟ ಜಾತಿನಲ್ಲಿ ಬರುತ್ತದೆ. ಹಂಗಾಗಿ ಮೀಸಲಾತಿ ಕೂಡ ಸಂದರ್ಭಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿ, ಈಗಾಗಲೇ ನಾಗಮೋಹನ್ ದಾಸ್ ಅವರು ಹೈಕೋರ್ಟ್ ರಿಟೈರ್ಡ್ ಜಡ್ಜ್ ಅವರು, ಅವ್ರನ್ನ ಏಕಸದಸ್ಯ ಆಯೋಗನ ಒಂದು ವೇಳೆ ಇಲ್ಲಿ ಮಿಸ್ ಆದರೆ, ಅಲ್ಲಿ ಮನೆ ಮನೆ ಗಣತಿ ಕಾರ್ಯ ಸಿಗದೇ ಇದ್ರೆ ಅವರು ಹೋಗಿ ಎಲ್ಲಿ ಓಟ್ ಹಾಕಿದಾರೋ ಆ ಜಾಗದಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ನೇಮಕ ಮಾಡ್ತಾರೆ. ಅಲ್ಲಿ ಹೋಗಿ ಸಾಧ್ಯ ಆದರೆ ಅವರು ಕೊಡಬಹುದು. ಇನ್ನೊಂದು 21ನೇ ತಾರೀಕಿಂದ 23ರವರೆಗೆ ಒಂದು ಆ್ಯಪ್ ಇದನ್ನ ಬಿಟ್ಟಿದ್ದಾರೆ. ಈಗ ಅದು ಎಷ್ಟು ಮಟ್ಟಿಗೆ ಹಳ್ಳಿಯರಿಗೆ ಗೊತ್ತಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಕ್ಷರಸ್ಥರಿಗೆ ಗೊತ್ತಾಗಲ್ಲ, ಅದು ಬೇರೆ ವಿಚಾರ. ಅಲ್ಲೂ ಕೂಡ ಅವಕಾಶ ಇದೆ. ಒಟ್ಟು 3 ದಾರಿಗಳನ್ನು ಕಂಡುಹಿಡಿದಿದ್ದಾರೆ ಸರ್. ಇಲ್ಲಿ ವಿಶೇಷವಾಗಿ ಹಳ್ಳಿಗಾಡಿನ ಜನ ಏನಿದ್ದಾರೆ, ವಿಶೇಷವಾಗಿ ಈ ವಿದ್ಯಾವಂತರು, PUC degree ಓದ್ತಿರೋಂಥ ವಿದ್ಯಾವಂತರು ಏನಿದ್ದಾರೆ, ಅವರು ಸಡನ್ನಾಗಿ ಹೊಲಿಯ ಅಂತ ಹೇಳಲಿಕ್ಕೆ ಮುಜುಗರ ಪಡ್ಕೊಳ್ತಾ ಇದ್ದಾರೆ. ನಾವು ಹಳ್ಳಿಗಳ ತಿರುಗಿ ನೋಡ್ತಾ ಇದ್ದೀವಿ. ಇಲ್ಲಿಗೆ ನನಗೆ ಅನ್ಸೋದೇನಂತ ಹೇಳಿದ್ರೆ, ಇಲ್ಲಿ ಮುಜುಗರ ಪಜುಗರ ಪ್ರಶ್ನೆ ಆಗಬಾರ್ದು. ಇಲ್ಲಿ ಕಾರಣ ಇವತ್ತೇನಾರು ಮುಚ್ಕೊಂಡು ಅಥವಾ ಆದಿ ಕರ್ನಾಟಕ, ಆದಿ ದ್ರಾವಿಡ, ಇನ್ನೊಂದು ಆದಿ ಆಂಧ್ರ ಅಂತೇನೋ ಬರ್ಸಿದ್ರೆ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಚಪ್ಪಡಿ ಕಲ್ಲು ಡೆಫಿನೆಟ್ ಬೀಳುತ್ತೆ. ಯಾಕೆಂದ್ರೆ ಸರ್ಕಾರದವರೇ ಮಾಡ್ತಾ ಇರೋ ಕೆಲಸ ಅದು ಬೇರೆ ವಿಚಾರ. ಆದ್ರೆ ಒಂದೇನಂತ ಹೇಳಿದ್ರೆ, ಇವತ್ತು ಹೊಲಿಯ ಅಂತ ಹೇಳಿ ಇವತ್ತು ಗಣತಿದಾರರು ವಿಶೇಷವಾಗಿ ಹೋಗಕ್ಕೆ ಹೋದಾಗ ಅವನ್ನ ನೀವು ಹೊಲಿಯ ಅಂತ ಬರ್ಸಿ, ಮದಿಗ ಅಂತ ಬರ್ಸಿ ಅಂತ ಆಗಲ್ಲ. ಪಾಪ ಅವರು ಆಗ್ತಾ ಇಲ್ಲ ಕೆಲವರು. ಯಾಕೆಂದ್ರೆ ಈಗಾಗಲೇ ಒಂದು ಕಾನೂನು ದೊಡ್ಡ ರಾಕ್ಷಸ ಒಂದು ಪೆಡಂಭೂತ ನಮ್ಮ ಮುಂದ್ಗಡೆ ಸಮಾಜ ಬಂದು ನಿಂತಿದೆ. ನಮಗದ್ರ ಅರಿವಿದೆ ನಮಗೆ. ನಾವು ಸುಮ್ಮನೆ ಏನಾಗುತ್ತೆ ಅಂದರೆ ಎಲ್ಲರೂ ಕೂಡ ಅಲ್ಲ, ಕೆಲವರು ಪಾಪ ನಾನೇ ಕೇಳಬೇಕು, ಅದು ನಾನು ಕೇಳಿದ್ನೋ ನನಗೆ ಅಪ್ಪ ಏನೋ ಆಗುತ್ತೇನೋ, ಸಮಾಜದ ಮೇಲೆ ಪರಿಣಾಮ ಬೀರುತ್ತೇನೋ ಅಂತ ಹೇಳಿ ಕೆಲವರು ಕೇಳ್ತಾ ಇಲ್ಲ ಅದನ್ನು. ಹಂಗಾಗಿ ನಾನು ಅತ್ಯಂತ ಕಳಕಳಿ ಮನವಿ ಮಾಡೋದೇನಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಲಿ ಬರೋ ಅಂತ ಒಂದು ವೇಳೆ ನಾನು ಗಣತಿದಾರರಿಗೆ, ಉಪಾಧ್ಯಾಯರಿಗೆ ನಾನು ಕಳಕಳಿ ಮನವಿ ಮಾಡೋದೇನಂತ ಹೇಳಿದ್ರೆ, ದಯವಿಟ್ಟು ತಾವು ಯಾವುದೇ ಥರ ಮುಜುಗರ ಹಾಕಲಿ, ನಿಮ್ಗೆ ಯಾವುದೇ ಥರದ ಅವಾಂತರ ಬರುತ್ತೆ ಅಂತ ಹೇಳಿ ಪ್ರಶ್ನೆ ಅಲ್ಲ. ಇದು ಒಂದು ಜನಾಂಗದ ಬದುಕಿನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾದ ಒಂದು ಪ್ರಶ್ನೆ ಇದು. ಇವತ್ತು ಸರ್ಕಾರನೇ ನಿಂತು ಒಂದು ಆಯೋಗ ರಚನೆ ಮಾಡಿ, ಅದು ನ್ಯಾಯಾಂಗ ಆಯೋಗ ರಚನೆ ಮಾಡಿ ಅದು ಮಾಡಿದ್ದಾರೆ. ಹಂಗಾಗಿ ಗಣತಿದಾರರು ಕೂಡ ಪರಿಶಿಷ್ಟ ಜಾತಿ ಅಂತ ಅವನು ಒಂದು ವೇಳೆ ಆತ ಅನಕ್ಷರಸ್ಥ, ಅವನು ಕೆಲವು ಕೆಲವು ವಿದ್ಯಾವಂತರು ಹೇಳಕ್ಕಾಗದೇ ಇದ್ರು ಕೂಡ ಪರಿಶಿಷ್ಟ ಜಾತಿ ಅಂತ ಬಂದ ತಕ್ಷಣವೇ ಆ ಒಲೆಯರೋ ಮಾದಿಗರೋ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅಲ್ಲಿಯ ಬದುಕು, ಅಲ್ಲಿ ಕಸುಬು, ಅಲ್ಲಿ ಬರೋಂಥವ್ರಿಗೆ ಗೊತ್ತಾಗುತ್ತೆ ಅವನ ಜೀವನ ಹೆಂಗೆ ನಡೀತಿದೆ ಅಂತ. ಹಂಗಾಗಿ ಆ ಪರಿಶಿಷ್ಟ ಜಾತಿ ಅಂದರೆ ಹೊಲಿಯ ಅಂದರೆ ಹೊಲಿಯ ಅಂತ ದಯಮಾಡಿ ಬರ್ಕೋಬೇಕು. ಒಂದು ವೇಳೆ ಆದಿದ್ರಾವಿಡ ಮಾದಿಗ ಅಂದರೆ ಅದನ್ನು ಬರ್ಕೋಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇನ್ನೊಂದು ಏನಂತ ಹೇಳಿದ್ರೆ, ಇದೊಂದು ಇವತ್ತು ಏನು ಸೆನ್ಸಸ್ ನಡೀತಾ ಇದೆ, ಸೆನ್ಸಸ್ ನಾವು ಹಳ್ಳಿ ಕಡೆ ಹೋಗಿ ನೋಡ್ತಾ ಇದೀವಿ. ಅನೇಕ.